ಎಲ್ಲರಿಗೂ ನಮಸ್ಕಾರ. ಅಂಬಾಬಾಯಿಯವರ ಕೃತಿ ಅಂಕಿತ ಗೋಪಾಲಕೃಷ್ಣ ವಿಠಲ. ಪುಟ್ಟ ಪುಟ್ಟ ಶ್ರೀನಿವಾಸ ಬೇಗ ಬಾರೋ, ಪುಟ್ಟ ಪುಟ್ಟ ಶ್ರೀನಿವಾಸ ಬೇಗ ಬಾರೋ, ಪುಟ್ಟ ಪುಟ್ಟ ಶ್ರೀನಿವಾಸ ಬೇಗ ಬಾರೋ. ದಿಟ್ಟ ನಿನ್ನಯ ಪಾದ ಎನಗೆ ತೋರೋ, ದಿಟ್ಟ ನಿನ್ನಯ ಪಾದ ಎನಗೆ ತೋರೋ, ಪುಟ್ಟ ಪುಟ್ಟ ಶ್ರೀನಿವಾಸ ಬೇಗ ಬಾರೋ. ಸಿಟ್ಟಿನಿಂದಲಿ ನೀನು ಕೆಟ್ಟ ದೈತ್ಯನ ಕೊಂದು, ಸಿಟ್ಟಿನಿಂದಲಿ ನೀನು ಕೆಟ್ಟ ದೈತ್ಯನ ಕೊಂದು, ಪುಟ್ಟ ಬಾಲನ ಕಾಯ್ದ ನರಸಿಂಹ, ಪುಟ್ಟ ಬಾಲನ ಕಾಯ್ದ ನರಸಿಂಹ. ಬಿಟ್ಟ ಕಣ್ಣು ಬೆಟ್ಟ ಬೆನ್ನು ಸೊಟ್ಟರೆ ಬಾಹು, ಬಿಟ್ಟ ಕಣ್ಣು ಬೆಟ್ಟ ಬೆನ್ನು ಸೊಟ್ಟ ಕೋರೆ ಬಾಹು, ಪುಟ್ಟ ಪುಟ್ಟ ಶ್ರೀನಿವಾಸ ಬೇಗ ಬಾರೋ, ಪುಟ್ಟ ಪುಟ್ಟ ಶ್ರೀನಿವಾಸ ಬೇಗ ಬಾರೋ. ಬಹು ಬೇಗ ಬಾರೋ, ಬಹು ಬೇಗ ಬಾರೋ. ದುಷ್ಟ ಘೋರ ರೂಪಿ ನೀನು ಪುಟ್ಟ ಬಾಲ ದುಷ್ಟ ರಾಜರ, ದುಷ್ಟ ಘೋರ ರೂಪಿ ನೀನು ಪುಟ್ಟ ಬಾಲ ದುಷ್ಟ ರಾಜರ, ಕೊಂದ ದಿಟ್ಟ ರಾಮನ ಕೃಷ್ಣ, ಕೊಂದ ದಿಟ್ಟ ರಾಮನ ಕೃಷ್ಣ, ಬಿಟ್ಟ ವಸ್ತ್ರವ ದುಷ್ಟ ಹನನಲಿ, ಬಿಟ್ಟ ವಸ್ತ್ರವ ದುಷ್ಟ ಹನನನ ಕಲ್ಕಿ ನೀರೊಳಿದ್ದು ಭಾರ ಪತ್ತು ಕೋರೆ ತೋರ್ದೆ, ನೀರೊಳಿದ್ದು ಭಾರ ಪತ್ತು ಕೋರೆ ತೋರ್ದೆ, ಪುಟ್ಟ ಪುಟ್ಟ ಶ್ರೀನಿವಾಸ ಬೇಗ ಬಾರೋ, ಬಹು ಬೇಗ ಬಾರೋ, ಬಹು ಬೇಗ ಬಾರೋ. ಘೋರಕಾರ ಬಾಲರೂಪಿ ಕ್ರೂರ ರಾಮ, ಘೋರಕಾರ ಬಾಲರೂಪಿ ಕ್ರೂರ ರಾಮ, ನಾರಿ ಚೋರನ ಕೊಂದ ಜಾರ ಚೋರನು ಆಗಿ, ನಾರಿ ಚೋರನ ಕೊಂದ ಜಾರ ಚೋರನು ಆಗಿ, ಮೀರಿ ಬತ್ತಲೆ ಬಂದು ನಿಂತು ಕುದುರೆ ಏರಿ, ಮೀರಿ ಬತ್ತಲೆ ನಿಂದು ಕುದುರೆ ಏರಿ, ಕುಟ್ಟಿ ತಮನ ಕೊಟ್ಟು ಅಮೃತದಿಟ್ಟವರಹ, ಕುಟ್ಟಿ ತಮನ ಕೊಟ್ಟು ಅಮೃತದಿಟ್ಟವರಹ, ಪುಟ್ಟ ಪುಟ್ಟ ಶ್ರೀನಿವಾಸ ಬೇಗ ಬಾರೋ, ಬಹು ಬೇಗ ಬಾರೋ, ಬಹು ಬೇಗ ಬಾರೋ. ಸಿಟ್ಟು ನಿನಗೆ ಪುಟ್ಟಿ ಭಾರ್ಗವ ಶ್ರೇಷ್ಠ ಶ್ರೀರಾಮ, ಸಿಟ್ಟು ನಿನಗೆ ಪುಟ್ಟಿ ಭಾರ್ಗವ ಶ್ರೇಷ್ಠ ಶ್ರೀರಾಮ, ಕೃಷ್ಣ ಮೂರ್ತಿ ಬದ್ದ ಕೆಟ್ಟ ಕಲಿಯ ಗೆದ್ದ, ಕೃಷ್ಣ ಮೂರ್ತಿ ಬದ್ದ ಕೆಟ್ಟ ಕಲಿಯ ಗೆದ್ದ, ಶ್ರೇಷ್ಠ ಗೋಪಾಲ ಕೃಷ್ಣ ವಿಠಲ, ಶ್ರೇಷ್ಠ ಗೋಪಾಲ ವಿಠಲ, ಶ್ರೇಷ್ಠ ಗೋಪಾಲ ಕೃಷ್ಣ ವಿಠಲ ಈಗ ಬಾರೋ, ಶ್ರೇಷ್ಠ ಗೋಪಾಲ ಕೃಷ್ಣ ವಿಠಲ ಬೇಗ ಬಾರೋ, ಪುಟ್ಟ ಪುಟ್ಟ ಶ್ರೀನಿವಾಸ ಬೇಗ ಬಾರೋ, ಪುಟ್ಟ ಪುಟ್ಟ ಶ್ರೀನಿವಾಸ ಬೇಗ ಬಾರೋ, ಬಹು ಬೇಗ ಬಾರೋ, ಬಹು ಬೇಗ ಬಾರೋ, ಬಹು ಬೇಗ ಬಾರೋ, ಬಹು ಬೇಗ ಬಾರೋ, ಪುಟ್ಟ ಪುಟ್ಟ ಶ್ರೀನಿವಾಸ ಬೇಗ ಬಾರೋ. ಧನ್ಯವಾದಗಳು.